ಪ್ರತಿ ವರ್ಷ ಡಿಸೆಂಬರ್ 31 ರಾತ್ರಿಗೆ ಪಟಾಕಿ, ಗದ್ದಲ, ಕೌಂಟ್ ಡೌನ್. ಆದ್ರೆ ಒಂದು ಪ್ರಶ್ನೆನ ಯಾರು ಕೇಳೋದಿಲ್ಲ, ಹೊಸ ವರ್ಷ ಅಂದ್ರೆ ಏನು? ಇದು ಕೇವಲ ಕ್ಯಾಲೆಂಡರ್ ಬದಲಾಗೋದಾ, ಅಥವಾ ಸಾವಿರಾರು ವರ್ಷಗಳಿಂದ ಸಾಗುತ್ತಾ ಬಂದ ಮಾನವ ಸಂಸ್ಕೃತಿಯ ಒಂದು ಆಳವಾದ ಕಥೆನಾ? ಇಂದು ನಾವು ಸಂಭ್ರಮವಲ್ಲ, ಇತಿಹಾಸದ ಮೂಲಕ ಹೊಸ ವರ್ಷವನ್ನ ಅರಿಯೋಣ. ಇಂದಿನಿಂದ ಸುಮಾರು 4000 ವರ್ಷಗಳ ಹಿಂದೆ ಇಂದಿನ ಇರಾಕ್ ಪ್ರದೇಶದಲ್ಲಿ Mesopotamia ನಾಗರಿಕತೆ ಇತ್ತು. ಅಲ್ಲಿ ಜನರು ಹೊಸ ವರ್ಷವನ್ನ ಜನವರಿಯಲ್ಲಿ ಆಚರಣೆ ಮಾಡ್ತಾ ಇರಲಿಲ್ಲ. ಬದಲಾಗಿ ಬೆಳೆ ಬೆಳೆಯುವ ವಸಂತ ಋತುವಲ್ಲಿ ಹೊಸ ವರ್ಷ ಆರಂಭ ಆಗ್ತಾ ಇತ್ತು. ಇದನ್ನ ಅವರು ಅಕೀಟು ಹಬ್ಬ ಅಂತ ಕರೀತಾ ಇದ್ರು. ಇದು ಒಂದು ದಿನದ ಹಬ್ಬ ಅಲ್ಲ, 11 ದಿನಗಳ ಆತ್ಮಶುದ್ಧಿಯ ಆಚರಣೆ. ಈ ದಿನಗಳಲ್ಲಿ ಹಳೆಯ ತಪ್ಪುಗಳಿಗೆ ಕ್ಷಮೆ ಕೇಳ್ತಾ ಇದ್ರು, ದೇವರುಗಳ ಮುಂದೆ ತಲೆ ಬಾಗ್ತಾ ಇದ್ರು, ರಾಜನಿಗೆ ಹೊಣೆಗಾರಿಕೆಯನ್ನ ನೆನಪಿಸ್ತಾ ಇದ್ರು. ಹೊಸ ವರ್ಷ ಅಂದ್ರೆ ಹೊಸ ಆರಂಭ, ಅದೆಲ್ಲದಕ್ಕೂ ಮೊದಲು ಮೊದಲ ಶುದ್ಧೀಕರಣ. ಆದ್ರೆ ಕಾಲ ಕಳೆದಂತೆಲ್ಲ ನಾಗರಿಕತೆ ಬೆಳೀತು, ಸಮಯವನ್ನ ನಿಯಂತ್ರಿಸೋ ಅಗತ್ಯ ಬಂತು. ಆಗ ಬಂದವನು ಜೂಲಿಯಸ್ ಸೀಸರ್. ಕ್ರಿಸ್ತಪೂರ್ವ 45ರಲ್ಲಿ ಅವನು ತಂದದ್ದು ಜೂಲಿಯಸ್ ಕ್ಯಾಲೆಂಡರ್. ಇದೇ ಮೊದಲ ಬಾರಿಗೆ ಜನವರಿ 1 ಹೊಸ ವರ್ಷ ಆಯಿತು. ಹಾಗಾದ್ರೆ ಯಾಕೆ ಜನವರಿ 1? ಇದು ಸಮರ್ಪಿತವಾದದ್ದು ಜಾನಸ್ಗೆ. ಜಾನಸ್ಗೆ ಎರಡು ಮುಖಗಳು, ಒಂದು ಹಿಂದೆ ಮತ್ತು ಒಂದು ಮುಂದೆ. ಅಂದರೆ ಹಿಂದಿನ ವರ್ಷದ ವಿಮರ್ಶೆ ಮತ್ತು ಮುಂದಿನ ವರ್ಷದ ಆಶೆ. ಆದರೆ ಮಧ್ಯಯುಗದಲ್ಲಿ ಮತ್ತೆ ಹೊಸ ವರ್ಷಕ್ಕೆ ಗೊಂದಲ ಶುರುವಾಯಿತು. ಕೆಲ ದೇಶಗಳಲ್ಲಿ ಮಾರ್ಚ್ 25 ಈಸ್ಟರ್, ಕ್ರಿಸ್ಮಸ್ ಹೊಸ ವರ್ಷವಾಗಿತ್ತು. ಏಕತೆ ಇರಲಿಲ್ಲ. ಕೊನೆಗೆ 1582ರಲ್ಲಿ ಪೋಪ್ ಗ್ರೆಗಾಯ್ 13 ಹೊಸ ಕ್ಯಾಲೆಂಡರ್ ತಂದ್ರು, Gregorian calendar. ಜನವರಿ 1 ಮತ್ತೆ ಹೊಸ ವರ್ಷ ಆಯಿತು. ನಾವು ಇಂದಿಗೂ ಬಳಸೋದು ಇದೇ ಕ್ಯಾಲೆಂಡರ್. ಆದರೆ ಭಾರತದ ದೃಷ್ಟಿಕೋನ ಸಂಪೂರ್ಣ ವಿಭಿನ್ನ. ಇಲ್ಲಿ ಹೊಸ ವರ್ಷ ಅಂದ್ರೆ ಅದು ಕೇವಲ ದಿನಾಂಕ ಅಲ್ಲ, ಅದು ಪ್ರಕೃತಿಯ ಜೊತೆಗಿನ ಒಪ್ಪಂದ. ಕರ್ನಾಟಕದಲ್ಲಿ ಯುಗಾದಿ, ಮಹಾರಾಷ್ಟ್ರದಲ್ಲಿ ಗುಡಿ ಪಾಡ್ವಾ, ಪಂಜಾಬಿನಲ್ಲಿ ವೈಸಾಖಿ, ತಮಿಳುನಾಡಿನಲ್ಲಿ ಪುಥಾಂಡು ಎಲ್ಲವೂ ಬೆಳೆ, ಋತು, ಚಂದ್ರ, ಸೂರ್ಯರ ಚಲನೆಯ ಆಧಾರಿತ. ಭಾರತೀಯ ತತ್ವದ ಪ್ರಕಾರ ಮನಸ್ಸು ಬದಲಾದ್ರೆ ಸಮಯ ಬದಲಾಗತ್ತೆ ಅಂತ.
ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಹೊಸ ವರ್ಷ ಅಂದರೆ ಪಟಾಕಿ, ಪಾರ್ಟಿ, ಸ್ಟೇಟಸ್ ಮತ್ತು ಆದರೆ ಸಾವಿರಾರು ವರ್ಷಗಳ ಇತಿಹಾಸ ಹೇಳೋದೇನು ಗೊತ್ತಾ? ಹೊಸ ವರ್ಷ ಅಂದರೆ ಹಿಂದಿನ ತಪ್ಪುಗಳ ಅರಿವು, ಮುಂದಿನ ದಾರಿಗೆ ತೀರ್ಮಾನ. ಕ್ಯಾಲೆಂಡರ್ ಒಂದು ಸೆಕೆಂಡಲ್ಲಿ ಬದಲಾಗುತ್ತೆ, ಆದರೆ ಬದುಕು ಬದಲಾಗೋದು ನಾವು ತೆಗೆದುಕೊಳ್ಳೋ ನಿರ್ಧಾರದ ಮೇಲೆ. ಒಂದು ಸರಿಯಾದ ನಿರ್ಧಾರನ ನಮ್ಮ ಕೈಲಿ ತಗೊಳ್ಳಿಕ್ಕಾಗಲಿಲ್ಲ ಅಂದರೆ ಕ್ಯಾಲೆಂಡರ್ ಎಷ್ಟು ಬದಲಾದ್ರೂ ನಮ್ಮ ಜೀವನ ಬದಲಾಗಲ್ಲ. ಆದ್ದರಿಂದ ಹೊಸ ವರ್ಷವನ್ನು ಸಂಭ್ರಮಿಸಿ, ಅದು ತಪ್ಪಲ್ಲ. ಆದರೆ ಅದನ್ನು ಅರ್ಥ ಮಾಡಿಕೊಳ್ಳದೆ ಹೋದರೆ ಅದು ಒಂದು ಖಾಲಿ ದಿನ ಆಗತ್ತೆ ಅಷ್ಟೆ. ಹೊಸ ವರ್ಷ ಅಂದರೆ ನಿಮ್ಮೊಳಗಿನ ಹಳೆಯದನ್ನು ಬಿಡುವ ಧೈರ್ಯ ಮತ್ತು ಹೊಸದನ್ನು ಹೊರುವ ಜವಾಬ್ದಾರಿ. ಇದೇ ಹೊಸ ವರ್ಷದ ನಿಜವಾದ ಇತಿಹಾಸ. ಈ ರೀತಿಯ ಇತಿಹಾಸದ ಆಳವಾದ ಕಥೆಗಳಿಗಾಗಿ ನವಚೇತನ.